ನೋಡಿ, ನೀವೆಲ್ಲರೂ ಕೂಡ ಅಲ್ಲಾವುದ್ದೀನನ ಮಾಯಾದೀಪ ಕೇಳಿದ್ದೀರ, ಹೌದಲ್ವಾ? ಆ ದೀಪವನ್ನು ಉಜ್ಜಿದಾಗ ಆ ಜೀನಿ ಪ್ರತ್ಯಕ್ಷ ಆಗ್ತಾನೆ. ಜಿ ಹುಜೂರ್, ನಿಮ್ಗೆ ಏನು ಬೇಕು ಅಂತ ಕೇಳ್ತಾನೆ. ಹಾಗೇನೆ ಈಗ ಒಂದು ಹೊಸದು ವಿಷಯ ಎಷ್ಟೋ ಜನ ಕಲ್ತಿದ್ದೀರಾ, ಆದ್ರೂ ಕೂಡ ಕೆಲವರಿಗೆ ಅದು ಹೊಸದಾಗಿ ಕಾಣಿಸ್ತಾ ಇದೆ. ಪೆಂಡುಲಂ ಒಂದು ಮಾಯಾದೀಪ. ಏನು ಮಾಯಾದೀಪ? ನಾವ್ ಏನ್ ಕೇಳಿದ್ರು ಕೊಡುತ್ತಾ? ಖಂಡಿತ. ನೋಡಿ, ಒಂದು ಉದಾಹರಣೆಗೆ ಈಗ ಧ್ಯಾನ. ಈಗ ಎಷ್ಟೋ ಸತಿ ಕೆಲವರು ಹೇಳ್ತಾರೆ, ನೋಡಿ ನಾ Meditation ಮಾಡಕ್ಕೆ ಆಗಲ್ಲ, ಕಾನ್ಸಂಟ್ರೇಷನ್ನೇ ಇಲ್ಲ ಅಂತಂದ್ಬಿಟ್ಟು. ಆದ್ರೆ ನಿಜವಾದ ಸತ್ಯನೇ ಬೇರೆ. Meditation ಅನ್ನೋದು ಒಳಗಡೆಯಿಂದ ಆಗಬೇಕು. ಅದಕ್ಕೆ ಈ ಪೆಂಡುಲಂ ಸಹಾಯ ಮಾಡುತ್ತೆ. ಏನು ಪೆಂಡುಲಮ್ಮು? ಒಂದು ಭಾರವಾದ ವಸ್ತುನ ಒಂದು ಚೈನ್ ಅಥವಾ ದಾರಕ್ಕೆ ನೇತು ಹಾಕಿದಾಗ ಅದು ಪೆಂಡುಲಂ ತರ ವರ್ಕ್ ಮಾಡುತ್ತೆ. ಅದು ಒಂದು ಸೋಜಿಗ ಅಲ್ವಾ? ಅಂದ್ರೆ ನಾವು ಮಾಡುವಂತಹ ಮೆಡಿಟೇಷನ್ನು ಪೆಂಡುಲಂ ಉಪಯೋಗಿಸ್ಕೊಂಡು ಹೇಗೆ ಮಾಡೋದು? ಇಷ್ಟೆಲ್ಲ ನಿಮ್ಗೆ ಅದು ಕಾತರತೆ ಇತ್ತು ಅಂತಂದ್ರೆ ಬನ್ನಿ, ನಾವು ಬಸವ ಆಕ್ಯೂ ಅಕಾಡೆಮಿನಲ್ಲಿ ಮಾಡ್ತಿರುವಂತಹ ಪೆಂಡುಲಂ ಒಂದು ಮಾಯಾದೀಪದ ಬೇಸಿಕ್ ತರಗತಿಗಳನ್ನು 3 ದಿನ ನೀವು ಅದನ್ನು ಕಲಿತಾಗ ನಿಮಗೆ ಆಶ್ಚರ್ಯ ಆಗುವಂತಹ ಒಂದು ವಿಷಯಗಳು ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ನಿಮ್ಮ ಅನುಭವದ ಬತ್ತಳಿಕೆಯ ಬಾಣ ಅಂತ ಹೇಳ್ತೀವಲ್ಲ, ಆ ಒಂದು ಬತ್ತಳಿಕೆಯಲ್ಲಿ ಇದೊಂದು ಹೊಸ ಅಸ್ತ್ರ ಆಗುತ್ತೆ. ನೀವು ಕೇಳ್ಬೋದು, ಎಷ್ಟೋ ಥರ ವಿಷಯಗಳಿರುವಾಗ ಇದನ್ನೇ ಯಾಕೆ ಕಲಿಬೇಕು ಅಂತ. ನಾಲೆಡ್ಜ್ is power ಅಲ್ವಾ? ನಿಮಗೆಲ್ಲರಿಗೂ ಗೊತ್ತಿದೆ. ಹಾಗಾಗಿ ಬನ್ನಿ, ನಿಮ್ಮ ನಾಲೆಡ್ಜನ್ನು ಇಂಪ್ರೂವ್ ಮಾಡ್ಕೊಳ್ಳಿ. ಸಾಕಷ್ಟು ಪರ್ಯಾಯ ಚಿಕಿತ್ಸೆಗಳಿರುತ್ತೆ. ಅದರ ಜೊತೆಗೆ ಆ ಬತ್ತಳಿಕೆಯಲ್ಲಿ ಈ ಒಂದು ಪೆಂಡುಲಂ ಕೂಡ ಸೇರಿಕೊಂಡಾಗ, ಸಂದರ್ಭ ಬಂದಾಗ ಅದನ್ನು ಉಪಯೋಗಿಸುವಂತಹ ಒಂದು ರಹಸ್ಯ ದಾರಿ ನಿಮಗಾಗಿ ತೆರೆದಿರುತ್ತೆ.